ಛಾನ್ಸೆ ಜೆರೋಮ್ ಅಂತ ಒಬ್ಬ ಆಗಿ ಹೋದ. ಬಹಳ ದೊಡ್ಡ ವ್ಯಕ್ತಿ ಆದ. ಆದರೆ ಅವ ಸಣ್ಣವಿದ್ದಾಗ ಅತ್ಯಂತ ಬಡವ. ಆತನ ತಾಯಿ ತಂದೆ ಬಡವರು, ಒಂದು ಸಣ್ಣ ಮನ್ಯಾಗ ವಾಸ ಮಾಡಿದ್ರು. ಹುಡುಗ 18 ವರ್ಷದ ಹುಡುಗ ಕೆಲ್ಸಕ್ಕೆ ಹೋಗ್ತಿದ್ದ. ಮುಂದೆ ತಂದೆ ತೀರ್ಕೊಂಡ. 18 ವರ್ಷದ ಹುಡುಗ ಇದ್ದಾಗ ತಂದೆ ತೀರ್ಕೊಂಡ. ಮಗ ಛಾನ್ಸೆ, ಅವನನ್ನು ತಾಯಿ ಬಹಳ ಪ್ರೀತಿಸ್ತಿದ್ಲು. ಆದರೆ ಏನು ಮಾಡೋದು, ಹೊಟ್ಟೆಗೆ ಹಾಕೋದಾಕೆಗೆ ಸಾಧ್ಯ ಆಗಲಿಲ್ಲ ಮಗನಿಗೆ. ಆಕೆ ಮಗನ್ನ ಕೂಡಿಸಿಕೊಂಡು ಹೇಳಿದ್ಲು, ನೋಡಪ್ಪ, ನೀನು ಎಲ್ಲಾದರೂ ಹೋಗು, ಕೆಲಸ ಮಾಡು, ಬದುಕು, ನನಗೆ ನಿನಗೆ ಊಟಕ್ಕೆ ಹಾಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಣ್ಣಲ್ಲಿ ನೀರ ಬಂತು ಛಾನ್ಸಿ. ತಂದೆ ಹೋದ, ತಾಯೇ ಮನೆಯಲ್ಲಿ ಬಡವಿ, ಅತ್ಯಂತ ಬಡವಿ. ಕೆಲಸ ಮಾಡೋದೇ ಎಷ್ಟು ಅಂದರೆ ಅಷ್ಟೇ ತನ್ನ ಹೊಟ್ಟೆ ತುಂಬಿಸುವಷ್ಟು. ನೀನು ಬೆಳಿಬೇಕಪ್ಪ, ಮನ್ಯಾಗ ಉಳಿದು ಅಂದ್ರೆ ನಿನಗೆ ಹೊಟ್ಟೆಗೆ ಸಹಿತ ನನಗೆ ಹಾಕೋದು ಆಗೋದಿಲ್ಲ, ನೀನು ಎಲ್ಲರೇ ಹೋಗಿ ದೊಡ್ಡವನಾಗು, ನಾ ಹೆಂಗರೇ ಬದುಕ್ತೀನಿ ಅಂದ್ಲು. ಆಕೆ ತಾಯಿ ಇಚ್ಛ ಎದ್ದು. ಆ ಬಳಿಕ ಹರಿದ ಬಟ್ಟೆ ಯೊಳಗೆ ಒಂದು ತುಣುಕ ಬ್ರೆಡ್ ಕಟ್ಟಿ ಕೊಟ್ಲು. ಅದೇ ಅವನ ಆಸ್ತಿ, ಮತ್ತೇನಿಲ್ಲ. ಹುಡುಗ 10 ವರ್ಷದ ಹುಡುಗ ಹೊರಟ, ಕೆಲಸ ಹುಡುಕೋತ್ ಹೊರಟ. ಹಸು ಒಂದದ ಅಲ್ಲ, ಕೆಲಸ ಮಾಡಿದ. ಎಲ್ಲಿ ಏನು ಸಿಗ್ತದ ಅದೇ ಕೆಲಸ ಮಾಡಿ. ಬಡಿಗರ ಹತ್ತಿರ ಹೋಗಿ ದುಡ್ದ, ಕಂಬಾರ ಹತ್ತಿರ ಹೋಗಿ ದುಡ್ದ, ಎಲ್ಲ ಎಲ್ಲೆಲ್ಲಿ ಕೆಲಸ ಸಿಗ್ತದ ಅಲ್ಲಲ್ಲಿ ಹೋಗಿ ಕೆಲಸ ಮಾಡಿದ. ದುಡಿಸ್ಕೋತಿದ್ರು 10-12 ತಾಸ, ಆದರೆ ಒಂದು ಹೊಟ್ಟೆ ತುಂಬಷ್ಟು ಬ್ರೆಡ್ ಕೊಡ್ತಿರ್ಲಿಲ್ಲ ಜನ. ಇದು ಎಲ್ಲ ದೇಶದಾಗೂ ಹೀಗೆ. ಹುಡುಗ ಎಷ್ಟು ಕಷ್ಟ ಆಗಿರಬೇಕು. ಈ ಕಡೆ ತಾಯಿ ಇಲ್ಲ, ತಂದೆ ಹೋಗೇ ಬಿಟ್ಟ, ಹೊಟ್ಟೆಗೆ ಪೂರ್ಣ ಅನ್ನ ಇಲ್ಲ, ಸುಖ ದುಃಖ ಹೇಳ್ಕೊಳ್ಳೋದು ಯಾರಿಗೆ? ಯಾರಿಗೆ ಹೇಳೋದು? ರಾತ್ರಿ ಕಣ್ಣೀರ ಸುರಿಸಿ ಮಲ್ಕೋತಿದ್ದ. ತನ್ನ ಮನೆಯಲ್ಲ, ಯಾವುದೋ ಒಂದು ಜಾಗದಾಗ ಮಲ್ಕೊಂಡು ದಿವಸ ಕಳೀತಿದ್ದ. ಎದ್ದು ಕೂಡಲೇ ಕೆಲಸ ಶುರು ಮಾಡ್ತಿದ್ದ.
ಕೆಲಸ ಮಾಡ್ದ. ಅಷ್ಟು ದುಡಿಸ್ಕೊಂಡು ದುಡಿಸ್ಕೋತಿದ್ರು ಜನ. ತಿರುಗಾಡ್ದ ತಿರುಗಾಡ್ದ ಒಂದು 3-4 ವರ್ಷಗಳು ಹಿಂಗೆ ಕಳೆದು ಒಂದು ದಿವಸ ಆತನಿಗೆ, ಹುಡುಗನಿಗೆ ಏನು ಮಾಡಬೇಕು ತಿಳಿಲಿಲ್ಲ. ಹೊಟ್ಟೆ ತುಂಬ್ತಿರಲಿಲ್ಲ, ಮೈಗೆ ಸರಿಯಾದ ಬಟ್ಟೆ ಇಲ್ಲ, ಕಾಲಲ್ಲಿ ಬೂಟ ಇಲ್ಲ, ಚಪ್ಪಲಿಲ್ಲ. ಬದುಕೋದು ಹೇಗೆ? ದುಡಿಯೋದು ಮಾತ್ರ ದಿವಸ ತುಂಬ. ಕೊಡೋರು, ಕೆಲಸ ಕೊಡೋರು ಹಂಗೆ ಕೊಡ್ತಾರೇನು, ಬೈದು ಕೊಡ್ತಿದ್ರು. ಇಂಥ ಪ್ರಸಂಗದೊಳಗೆ ಹುಡುಗಗೆ ಹೆಂಗಾಗಿರಬೇಡ, ಜಗತ್ತಿನಾಗ ಯಾರಿಲ್ಲ, I am alone ಅಂತ, ನಾ ಒಬ್ಬನೇ ಅನಾಥ. ಒಂದು ಸಲ ಒಂದು ಹಿಂಗೆ ಹೊರಟಿದ್ದ, ಒಂದು ಅಂಗಡಿಯೊಳಗೆ ಒಂದು ಗಡಿಯಾರ ಕಂಡತ್ತು. ಅದು ಕಟ್ಟಿಗೆ ಗಡಿಯಾರ. ಅವಾಗಿನ ಕಾಲ, ಇನ್ನೂ ಅವಾಗ ಹಿತ್ತಾಳಿ ಗಡಿಯಾರಗಳು ಬಂದಿರಲಿಲ್ಲ ಅವಾಗಿನ ಕಾಲ ಅದು. ಅದನ್ನು ನೋಡ್ದ, ನಾನು ಒಂದು ಹಿಂಗೆ ಯಾಕೆ ಮಾಡಬಾರ್ದು ಅಂದ. ಅದನ್ನು ನೋಡ್ದ ನೋಡ್ದ ನೋಡ್ದ, ಅವನಿಗೆ ಅದರಂತೆ ಮಾಡಬೇಕು ಅನ್ನಿಸ್ತು. ಒಂದು ಮಾಡ್ದ, ಅದನ್ನು ಮಾರಾಟ ಮಾಡ್ದ, ಜನ ತಗೊಂಡ್ರು. ಭಾಳ ಆನಂದ ಆಯಿತು. ಮೊದಲನೇ ಸಲ ಒಂದು ಗಡಿಯಾರ ಮಾಡಿ ಮಾರಾಟ ಮಾಡ್ದ. ಅದ ದಿವಸ ಅವನಿಗೆ 1 ರೂಪಾಯಿ ನೋಡಿದ್ದು ಜೀವನದಾಗ. ಆ ಬಳಿಕ ಸ್ವಲ್ಪ ದಿನಗಳ ನಂತರ ಆತ ವಿಚಾರ ಮಾಡ್ದ, ಇದು ಕಟ್ಟಿಗೆ, ಇದು ಉಬ್ಬುತ್ತದ, ಮತ್ತು ಸಣ್ಣದಾಗ್ತದ, ಬಿಸಿಲಿಗೆ ಉಬ್ಬುತ್ತದ, ತಂಪಿಗೆ ಸಣ್ಣದಾಗ್ತದ, ನೀರಿಗೆ ಉಬ್ಬುತ್ತದ, ಹಿಂಗಾದ್ರೆ ಸರಿಯಾದ ವ್ಯಾಳೆ ಸಿಗೋದಿಲ್ಲ ಅಂತ ತಿಳ್ಕೊಂಡು ಒಬ್ಬರ ಕಂಬಾರರ ಕಡೆ ಹೋಗಿ ಕೆಲಸ ಮಾಡುವಾಗ ಹಿತ್ತಾಳೆಯನ್ನು ಬಳಸಿಕೊಂಡು ಒಂದು ಗಡಿಯಾರ ಮಾಡದ. ಶುರು ಆಯ್ತು ಹುಡುಗನ ಆದಾಯ ಶುರು ಆಯ್ತು. ಎಷ್ಟಾಯಿತು ಅಂದ್ರೆ ಅವನಿಗೆ ಬಿಡುನೇ ಇರಲಿಲ್ಲ ಅಷ್ಟು. ಆತ ದೇಹ ಬಿಡುವಾಗ ಆತನ ಆಸ್ತಿಯನ್ನು ಎಣಸಕ್ಕಾಗಲಿಲ್ಲ ಅಷ್ಟು. ಆದರೆ ಹುಡುಗ ಮಾತ್ರ ಹೇಳ್ದ, ಬಹಳ ದೊಡ್ಡ ಮಾತನ್ನು ಹೇಳ್ದ, ನಾನು ಸಂತೋಷ ಪಟ್ಟಿದ್ದು ಸಂಪತ್ತಿನಾಗಲ್ಲ, ನಾನು ಮಾಡೋ ಕೆಲಸದಾಗ ಅಷ್ಟು.
ನಾನೀಗ ಕೋಟ್ಯಾಧೀಶ ಇರಬಹುದು, ಆದರೆ ನನಗೆ ಆನಂದ ಕೊಟ್ಟಿದ್ದು ಕೋಟಿ ಎಲ್ಲ. ನಾನೇನು ಕೆಲಸ ಮಾಡ್ತಿದ್ನೆಲ್ಲ ಅದರಾಗ ಆನಂದ ಪಟ್ಟೆ, ಅದು ನನಗೆ ಸಂತೋಷ ಕೊಟ್ಟಿದ್ದು. ನಾನು ಅವನು ನನ್ನನ್ನು ಶ್ರೀಮಂತ ಮಾಡಿದ್ದು ರೊಕ್ಕಲ್ಲ, ನನ್ನನ್ನು ಶ್ರೀಮಂತ ಮಾಡಿದ್ದು ಸಂತೋಷ. ಚಾನ್ಸೆ ಜೆರೋಮ್ ದೊಡ್ಡ ಕಂಪನಿ, ಗಡಿಯಾರಗಳ ಕಂಪನಿ, ಬಹಳ ದೊಡ್ಡ ಕಂಪನಿ. ನೋಡಬೇಕು ಎಂಥೆಂಥ ಅವರು. ಸುಮ್ಮನೆ ಕೆಲಸ ಕೆಲಸ ಕೆಲಸ, ಜಗತ್ತನ್ನೆಲ್ಲ ಅದ್ಭುತ ಮಾಡಿದ್ದೇ ಕೆಲಸ. Work with your hand, your heart and with your head. You will be an artist, divine. ಮಾಡು ಮನುಷ್ಯನೇ. ಜೀವನ ಅಂದರೆ ಒಂದು ಕಲಾಕೃತಿ, ಒಂದು ಕಲೆ ಇದು. ಈ ಕಲೆ ನಿನ್ನ ಬದುಕನ್ನು ಭವ್ಯಗೊಳಿಸ್ತದೆ. ಕೆಲಸ ಮಾಡು, ಮನಸ್ಸಿನಿಂದ ಮಾಡು, ಬುದ್ಧಿಯಿಂದ ಮಾಡು, ಹೃದಯದಿಂದ ಮಾಡು, ಮೈಯಿಂದ ಕೈಯಿಂದ ಮಾಡು, ಮಾತಿನಿಂದ ಮಾಡು, ಕೆಲಸ ಮಾಡು. ಕೆಲಸದಲ್ಲಿ ಮನಸ್ಸನ್ನಿಡು. ಆವಾಗ ಕೆಲಸ ಇದು ನಮ್ಮನ್ನು ಶ್ರೀಮಂತ ಮಾಡ್ತದೆ. ಮಾಡು, ಏನು ಮಾಡ್ತೀಯೋ ತನ್ಮಯನಾಗಿ ಮಾಡು. ದೊಡ್ಡದೇನೂ ಕೆಲಸ, ಸಣ್ಣದೇನು. ಇದು ಮೊದಲನೇ ನಿಯಮ. ಎರಡನೇ ನಿಯಮ, ಚೆನ್ನಾಗಿ ಮಾಡು, ಶಿಸ್ತು ಅಚ್ಚುಕಟ್ಟಾಗಿ ಮಾಡು. ಕೌಶಲಂ, ಕೌಶಲಂ. ಮೊದಲನೇದ್ದು ನಿಷ್ಕಾಮತ್ವ. ಬರೇ ಪ್ರಾಪ್ತಿಗಾಗಿ ಮಾಡಬೇಡ, ಸಂತೋಷಕ್ಕಾಗಿ ಮಾಡು ಮೊದಲನೇದ್ದು. ಎರಡನೇದ್ದು ಕೌಶಲ, ಚೆನ್ನಾಗಿ ಮಾಡು. ಏನು ಮಾಡ್ತೀಯೋ ಚಂದಿರ್ಬೇಕು, ಮನಸ್ಸಿಗೆ ಆನಂದ ಆಗ್ಬೇಕು, ಹಂಗೆ ಕೆಲಸ ಮಾಡು. ಎತ್ತರೆ ಮಾಡೋದಲ್ಲ, ಎತ್ತರೆ ಮಾಡೋದಲ್ಲ. ಈಗೆಲ್ಲ ಈಗ ಹಾಕಿರ್ತಾರಲ್ಲ, ಎಷ್ಟು ಚಲೋ, ಎಷ್ಟು ಕೆಲಸ ಮಾಡು. ಕೆಟ್ಟ ನಸಿಕಿನಾಗ ಥಂಡ್ಯಾಗ ನಡ್ಕೋತ ಬಂದು ಇಲ್ಲೆಲ್ಲ ಕೂತ್ಕೊಂಡು ಬಣ್ಣ ಹಾಕಿ ಚಂದ ರಂಗವಲ್ಲಿ ಮಾಡ್ತಾರಲ್ಲ, ಯಾರು ನೋಡೋದಿಲ್ಲ, ಆ ಮಾತು ಬೇರೆ. ಆದರೆ ಮಾಡ್ತಾರೆ, ನೋಡಿ ಆನಂದ ಪಡ್ತಾರೆ. ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತಾರೆ, ಶಿಸ್ತು ಮಾಡ್ತಾರೆ. ಇದು ಅಚ್ಚುಕಟ್ಟು ಹೆಂಗರೆ ಮಾಡಬಾರದು, ಹೇಗರೇ ಮಾಡಬಾರದು. ಒಬ್ಬ ಹುಡುಗ ಇದ್ದ, ಲಾಪಿಟ್ಟೆ ಅಂತ ಆತನ ಹೆಸರು, ಫ್ರಾನ್ಸ್. ಆತ 18-20 ವರ್ಷ ವಯಸ್ಸಾಗಿತ್ತು. ಆತ ಕೆಲಸ ಹುಡುಕಾಡ್ಕೋತ ಹೊರಟಿದ್ದ, ನಿರುದ್ಯೋಗಿ ಇದ್ದ. ಏನು ಮಾಡಬೇಕು ಹುಡುಕಾಡ್ಕೋತ ಹೋಗ್ತಾ ಇದ್ದ. ಎಲ್ಲಿ ಯಾರು ಕೆಲಸ ಕೊಡ್ತಿರ್ಲಿಲ್ಲ. ತಿರುಗಾಡಿ ತಿರುಗಾಡಿ ಸಾಕು ಬೇಕಾಗಿತ್ತು ಅವನು. ಹೊಟ್ಟೆಗೆ ಅನ್ನ ಇಲ್ಲ, ಇರೋದಕ್ಕೆ ಜಾಗ ಇಲ್ಲ, ಮತ್ತು ಕೆಲಸ ಇಲ್ಲ ಕೈಯಾಗ, ಬದುಕೋದು ಹೇಗೆ? ಆ ಯುವಕ ಒಂದು ದಿವಸ ಅದು ಬ್ಯಾಂಕಿನ ಒಳಗೆ ಹೋಗಿ ಮ್ಯಾನೇಜರ್ಗೆ ಭೇಟಿಯಾಗಿ ನನಗೊಂದಿಷ್ಟು ಏನಾದರೂ ಕೆಲಸ ಕೊಡಿ ಅಂತ ಕೇಳ್ದ. ಆವಾಗ ಮ್ಯಾನೇಜರು, ನಮ್ಮಲ್ಲೇನೂ ಕೆಲಸ ಇಲ್ಲಪ್ಪ, ನಮ್ಮಲ್ಲಿ ಕೆಲಸ ಇಲ್ಲ. ಕಣ್ಣಿಗೆ ನೀರ ಬಂತು. ಯಾರು ಇಡೀ ದಿವಸ ತುಂಬ ತಿರುಗಾಡಿದರೂ ಒಂದು ಕೆಲಸ ಸಿಗಲಿ. ದಿನಗಳೇ ಕಳೆದು ಹೋಗಿದ್ದು ಒಂದು ಕೆಲಸ ಇರಲಿ. ಆತ ಮ್ಯಾನೇಜರ್ ಹಿಂಗೆ ಹೇಳಿದ ಕೂಡಲೇ ಬಹಳ ನೋವಾಯಿತು. ತಿರುಗದ. ಹೊರಗೆ ಹೋಗುವಾಗ, ಬ್ಯಾಂಕಿನ ಹೊರಗೆ ಹೋಗುವಾಗ, ಬ್ಯಾಂಕಿನ ಮುಂದೆ ಕಂಪೌಂಡದ ಒಳಗೆ ಇನ್ನೂ ಹೋಗ್ತಾ ಇದ್ದ. ಅಲ್ಲಿ ಏನೋ ಬಿದ್ದಿತ್ತು. ಅವ ಬಾಗಿ ಅಲ್ಲೊಂದು ಸಾಮಾನ ತಗೊಂಡು ತನ್ನ ಕಿಶಕ್ಕೆ ಹಾಕ್ಕೊಂಡ. ಆವಾಗ ಇದನ್ನು ಒಳಗೆ ಕೂತು ಮ್ಯಾನೇಜರ್ ನೋಡ್ದ. ಘಟನೆಗಳು ಹೆಂಗೆ ನಡೀತಾವ ಮಸ್ತ್. ಮ್ಯಾನೇಜರ್ ನೋಡ್ದ. ನೋಡಿದಾಗ ಕುತೂಹಲ ಅನ್ನಿಸ್ತು, ಏನು ತಗೊಂಡ ಈ ಹುಡುಗ ಅಂತ. ಮತ್ತೆ ಕರೆದ ಅವನನ್ನು, ಏನೋ ಬಾಗದಿಯಲ್ಲ, ಏನೋ ತಗೊಂಡಿಯಲ್ಲ, ಏನು ಅಂದ. ಆವಾಗ ಹುಡುಗ ಹೇಳ್ದ, ಏನಿಲ್ಲ ಮಹಾನುಭಾವರೇ, ಹಾದಿಯೊಳಗೆ ಹೋಗುವಾಗ ನನಗೊಂದು ಟಾಸ್ನಿ, ಟಾಸ್ನಿ ಅಂತೀರಿ ಏನಂತೀರಿ, ಟಾಸ್ನಿ ಬಿದ್ದಿತ್ತು, ಅದು ಸುಮ್ಮನೆ ವ್ಯರ್ಥವಾಗಿ ಹೋಗ್ತದ, ಎದಕ್ಕರೆ ಬರ್ತದ ಅಂತ ತಗೊಂಡು ಕಿಶೆಗೆ ಹಾಕ್ಕೊಂಡೆ, ಕ್ಷಮಿಸಬೇಕು ಅಂದ. ಆವಾಗ ಮ್ಯಾನೇಜರ್ ಹೇಳ್ದ, ನೋಡು ಇಂದ ನಿನಗೆ ನೌಕರಿ ನಮ್ಮ ಬ್ಯಾಂಕ್ನಾಗ ಅಂದ. ಒಂದು ಟಾಚ್ನಿ ಬಗ್ಗೆನೂ ಇಷ್ಟು ಆಲೋಚನಾ ಮಾಡ್ತೀಯಲ್ಲ, ಇದರ ಅರ್ಥ ಏನು ಅಂದ್ರೆ ಒಂದು ಪೈ ಪೈ ಬಗ್ಗೆ ನೀನು ಕಾಳಜಿ ಅದ ಅಂತ ನನಗೆ ಅರ್ಥ ಆಯಿತು. ಈ ಬ್ಯಾಂಕು ಚೆನ್ನಾಗಿ ಆಗ್ತದೆ, ನೀನು ಸೇರ್ಕೊ ಅಂದ.
ಮುಂದೆ ಆ ಬ್ಯಾಂಕಿನ ಮಾಲೀಕನೇ ಇವ ಆದ. ಲಾ ಪಿಟ್ಟೆ ಪೆರೆಗಾಕ್ಸ್ ಬ್ಯಾಂಕ್ ಅಂತದ. ಹೇಗೆ ಕೆಲಸ ಚಲೋ ಕೆಲಸ, ಅದನ್ನು ಕೌಶಲ್ಯದಿಂದ ಮಾಡೋದು, ಚೆನ್ನಾಗಿ ಮಾಡೋದು. ಏನು ಮಾಡ್ತೇವೆ, ನಮ್ಮ ಕಣ್ಣಿಗೆ ಆನಂದ ಕೊಡಬೇಕು, ನೋಡಿದವ್ರಿಗೆ ಸಂತೋಷ ಆಗಬೇಕು, ಕೆಲಸ ಅಚ್ಚುಕಟ್ಟಾಗಿರಬೇಕು. ಹಾಗೆ ಕೆಲಸ ಮಾಡೋದಕ್ಕೆ ಕೌಶಲ, ಕುಶಲತ. ಹೆಂಗರೆ ಮಾಡಬಾರ್ದು, ಎಷ್ಟು ಚೆಂದಾಗಿ ಮಾಡೋದು. ಈಗ ಲಗ್ನಕ್ಕೆ ನೀವು ಹೊಂಟಿದ್ರಿ ಅಂದ್ರೆ ಬಟ್ಟೆ ಹೆಂಗೆ ಹಾಕೋತೀರಿ, ಎಷ್ಟು ಚಂದ ಹಾಕೋತೀರಿ ಇಲ್ಲವೇ? ಒಳ್ಳೆ ಕನ್ನಡಿ ಮುಂದೆ ನಿಂತು ಶಿಸ್ತಾಗಿ ಎಲ್ಲ ಹಿಕ್ಕೊಂಡು ಮಾಡಿಕೊಂಡು ತಲೆಗೆ ಮೈಗೆ ಎಷ್ಟು ಶಿಸ್ತ. ಮತ್ತು ಯಾರ್ಯಾರು ನೋಡೋದಿಲ್ಲ ಅಲ್ಲಿ, ಎಲ್ಲರೂ ಅಂಥವರೇ ಇರ್ತಾರೆ. ಅಲ್ಲಿ ಯಾರು ನೋಡೋರು? ನಿಮಗಿಂತ ಅವ್ರ ಜೋರ, ಅವ್ರಕ್ಕಿಂತ ನೀವು ಜೋರ, ಅಲ್ಲಿ ಯಾರು ನೋಡೋರು? ಹಂಗೆ ಆದರೂ ಸಹಿತ ಮನುಷ್ಯಾಗ ಒಂಥರ ಉತ್ಸಾಹ, ಎಷ್ಟು ಚೆನ್ನಾಗಿರುತ್ತೆ, ಕಲಾತ್ಮಕವಾಗಿರುತ್ತೆ. ಹಾಗೆ ಜೀವನದಲ್ಲಿ ಏನು ಕೆಲಸ ಮಾಡ್ತೇವೆ, ಚಂದ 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 ಸುಂದರವಾಗಿ ಕೆಲಸ ಮಾಡೋದದೆ. ಹಾಗಿತ್ತು ಅಂದರೆ ಒಂದು ಮನೆ ಒಂದು ಸೌಂದರ್ಯದ ಬೀಡಾಗ್ತದೆ, ಮನಸ್ಸ ಅರಳ್ತದೆ, ಸಮಾಜ ಸುಂದರ ಆಗ್ತದೆ. ಸುಮ್ಮನೆ ಚೆಲ್ಲಾಪಿಲ್ಲಿ ಆಗಬಾರದು, ಜೀವನ ಆಗಬಾರದು. ಇದು ಎರಡನೇ ನಿಯಮ, ಕೌಶಲ ಅಂತ ಕರೀತಾರೆ ಇದಕ್ಕೆ. ಕುಶಲತಾ, ಚಲೋ ಮಾಡೋದು, ಹದ ಹದವಾಗಿ ಮಾಡೋದು. ಆ ಬಳಿಕ ಮೂರನೆಯ ನಿಯಮ ಅದು ಆಸ್ತಿಕ್ಯ ಬುದ್ಧಿ. ಸ್ವಲ್ಪ ವಿಶ್ವಾಸ ಇರಲಿ, ನಂಬಿಕೆ ಇರಲಿ. ಏನು ಅಂದರೆ ನಾವು ಯಾವುದೇ ಕೆಲಸ ಮನಸ್ಸ ಮಾಡಿದರೆ ಮತ್ತು ಅಚ್ಚುಕಟ್ಟಾಗಿ ಮಾಡಿದರೆ ಅದರ ಪ್ರತಿಫಲ ನಮ್ಮ ಜೀವನವನ್ನು ಶ್ರೀಮಂತ ಮಾಡ್ತದ ಅಂತ ಭರವಸೆ ಇರಲಿ. ಅದರಿಂದ ನಮಗೆ ಒಳ್ಳೆಯದಾಗ್ತದೆ. ನಮ್ಮ ಜೀವನಕ್ಕೆ ಒಳ್ಳೆಯದಾಗಬೇಕಾಗಿತ್ತು ಅಂದ್ರೆ ಇದನ್ನು ಮಾಡಬೇಕು. ಈ ಕರ್ಮದಿಂದ, ಸುಂದರ ಕರ್ಮದಿಂದ, ಅಚ್ಚುಕಟ್ಟಾದ ಕರ್ಮದಿಂದ, ಉತ್ಸಾಹದಿಂದ ಮಾಡಿದ ಕರ್ಮದಿಂದ ನಮ್ಮ ಜೀವನ ಶ್ರೀಮಂತವಾಗ್ತದ ಅಂತ ಇದು ಭರವಸೆ ಇರಲಿ ಮನುಷ್ಯನೇ. ಇದು ಹಾಳಾಗೋದಿಲ್ಲ, ಅದು ಫಲ ಕೊಟ್ಟೇ ಕೊಡ್ತದೆ, ಬಹಳ ಒಳ್ಳೆಯ ಫಲವನ್ನೇ ಕೊಡ್ತದೆ. ಮನುಷ್ಯನೇ ಹಾಗೆ ಕೆಲಸ ಮಾಡು. ನಿಷ್ಕಾಮತ್ವ ಮೊದಲನೇದ್ದು, ಎರಡನೇದ್ದು ಕೌಶಲ, ಮೂರನೇದ್ದು ಆಸ್ತಿಕ್ಯ ಬುದ್ಧಿ. ನೀನು ನಿರಾಶನಾಗಬೇಡ. ಒಂದಿಲ್ಲ ಒಂದು ದಿವಸ ನಾವು ಮಾಡಿದ ಕೆಲಸ ನಮಗಾಗಲಿ ನಮ್ಮ ಜಗತ್ತಿಗಾಗಲಿ ಸುಂದರ ಫಲವನ್ನು ಕೊಡ್ತು.
ಕೊಡ್ತದೆ. ಹಾಗೆ ನಾವು ಮಾಡಬೇಕು. ಕಷ್ಟಪಟ್ಟು ಮಾಡೋದದ ಮನುಷ್ಯನೇ ಒಕ್ಕಲಿಗ ಸುಮ್ಮನೆ ಹಿಂಗೆ ಇಡ್ತಾನೆ. ಅವನಿಗೆ ಭರವಸೆದ, ಇದು 6 ತಿಂಗಳ ನಂತರ ಚಲೋ ಒಂದು ಹಣ್ಣಾಗಿ ಬರ್ತದೆ ಅಥವಾ ಕಾಯಿಯಾಗಿ ಬರ್ತದೆ ಅನ್ನೋ ಭರವಸೆ ಅದ ಅವನಿಗೆ. ಮಣ್ಣಾಗ ಹಾಕದೆ ಅನ್ನೋದಿಲ್ಲ, ಭೂಮಿ ತಾಯಿ ನಮಗೆ ಕೊಡ್ತಾಳ ತಿರುಗಿ ಅಂತ ಭರವಸೆಯಿಂದ ಕಾಳು ಹಾಕಿದ. ಆಸ್ತಿಕ್ಯ ಆಸ್ತಿಕ್ಯ ಸುಮ್ಮನೆ ಚೆಲ್ತನ ಭೂಮ್ಯಾಗ ಚೆಲ್ಲಿ ಹೋಗೋದಿಲ್ಲ. ಅವನಿಗೆ ಒಳಗೆ ಅನಿಸ್ತದ, ನಾನು ಹಾಕಿದ ಒಂದೊಂದು ಕಾಳು ಸಹಿತ ಅದು ಫಲವಾಗಿ ಬರ್ತದೆ ನಾಳೆ. ಎಷ್ಟು ಆಸ್ತಿಕ್ಯ, ಎಷ್ಟು ಭರವಸೆ ಅದ ಹೇಳಿ. ಹಾಗೆ ಜೀವನದಲ್ಲಿ ಭರವಸೆ ಇರಬೇಕು. ನಾವು ಏನು ಕೆಲಸ ಮಾಡ್ತೇವೆ ಆ ಕೆಲಸ ನಮಗೆ ಅದು ತಿರುಗಿ ಬರ್ತದೆ, ನಮ್ಮ ಜೀವನವನ್ನು ಸುಂದರಗೊಳಿಸ್ತದೆ ಅನ್ನುವ ಭರವಸೆ ಬೇಕಾಗ್ತದೆ ಮನುಷ್ಯಾಗ. ಯಾವುದೂ ಹಂಗೆ ಹೋಗೋದಿಲ್ಲ. ಹಾಗೆ ಮನುಷ್ಯ ಬಾಳೋದು. ಇವ 3 ನಿಯಮಗಳು. ಕರ್ಮ ಹೆಂಗೆ ಮಾಡಬೇಕು, ಕೆಲಸ ಹೇಗೆ ಮಾಡಬೇಕು ಅಂದರೆ, ಮೊದಲನೇದ್ದು ಉತ್ಸಾಹದಿಂದ ಮಾಡೋದು. ಉತ್ಸಾಹದಿಂದ ಮಾಡೋದು ಯಾವುದಕ್ಕಾಗಿ? ಆನಂದಕ್ಕಾಗಿ ಮಾಡೋದು ಮೊದಲನೇದ್ದು. ಪ್ರಾಪ್ತಿ ಅದು ಏನೇ ಇರಲಿ, ಆನಂದಕ್ಕಾಗಿ ಮಾಡೋದು. ಎರಡನೇದ್ದು ಚಂದ ಮಾಡೋದು, ಹೆಂಗರೆ ಮಾಡೋದಲ್ಲ, ಚಲೋ ಮಾಡೋದು. ಆ ಬಳಿಕ ಮೂರನೇದ್ದು, ಇದರ ಪ್ರತಿಫಲ ಒಂದಿಲ್ಲ ಒಂದು ದಿನ ನನಗೆ ಬಂದೇ ಬರ್ತದೆ ಅಂತ ಭರವಸೆಯಿಂದ ಮಾಡೋದು.